ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಬಂದ್ಬಿಟ್ಟು ನನ್ನ ತಂಗಿ ಗಂಡ ಮನೆಗೆ ಹೋಗೋ ಲಾಗ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಲಾಗ್ ಹಾಕೋದು ಲೇಟ್ ಆಯಿತು. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಮ್ಮ ಬಾದಾಮಿ ಹುಬ್ಬಳ್ಳಿ ಕಡೆ ಏನು ಮಾಡ್ತಾರಂದ್ರೆ, ಫಸ್ಟ್ನೇ ಸರಿ ಹೆಣ್ಮಗಳು ಗಂಡ ಮನೆಗೆ ಹೋಗಬೇಕಾದ್ರೆ ಅವ್ರಿಗೆ ಉಡಕ್ಕಿ ಹಾಕಿ ಕಳಿಸ್ತಾರೆ. ಐದು ಮನೆ ಹಾಕಿಸ್ತಾರೆ, ಒಂಬತ್ತು ಅಥವಾ ಹನ್ನೊಂದು ಮನೆ ಹಾಕಿಸಿ ಕಳಿಸ್ತಾರೆ. ಮೊದಲು ನಾವು ಜಾಸ್ತಿನೇ ಹಾಕಿಸ್ಬೇಕು. ಎರಡನೇ ಸರಿ ಹೆಣ್ಣು ಗಂಡ ಮನೆಗೆ ಹೋಗಿ ಬರಬೇಕಾದ್ರೆ ಗಂಡು ಮನೆಯವರು ನಾವು ಒಂಬತ್ತು ಮನೆ ಹಾಕಿದ್ರೆ ಅವರು ಐದು ಮನೆ ಉಡಕ್ಕಿ ಹಾಕಿ ಕಳಿಸ್ತಾರೆ. ಒಟ್ಟಿನಲ್ಲಿ ಎರಡು ಕಡಿಮೆ ಹಾಕಿ ಕಳಿಸ್ತಾರೆ. ಹಾಗಾಗಿ ನಾವು ಜಾಸ್ತಿನೇ ಹಾಕಿಸ್ಬೇಕು. ಇವಾಗ ನಾವಿಲ್ಲಿ ಒಂಬತ್ತು ಮನೆಗೆ ಹೇಳಿ ಬಂದಿದ್ದೀವಿ ನೋಡಿ. ನಮ್ಮದೊಂದು ಹಿಡಿದ್ರೆ ಒಂಬತ್ತು ಮನೆ ಆಗುತ್ತೆ. ಇವಾಗ ಮೊದಲೇದ್ದು ತವ್ರ ಮನೆದೆ, ನಮ್ಮ ಮನೇಲಿ ಉಡಕ್ಕಿ ಹಾಕಿ ಕಳಿಸ್ತಾರೆ. ಇನ್ನೆಂಟು ಜನಕ್ಕೆ ಹೇಳಿ ಬಂದಿದ್ದೀವಿ ನೋಡಿ. ಇದು ನಮ್ಮ ಕಡೆ ಮಾಡುವಂಥ ಸಂಪ್ರದಾಯ. ನಿಮ್ಮ ಕಡೆ ಹೇಗಿದೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಒಂದು ಜಾನಪದ ಸಾಂಗ್ ಹಾಡ್ತಾರೆ ನೋಡಿ, ಹೆಣ್ಣು ಹಡಿಯಲು ಬೇಡ. ಆ ಸಾಂಗ್ ನಾನು ಕೂಡ ಹಾಡ್ತೀನಿ ನೋಡಿ ಇವತ್ತು.
ಹೆಣ್ಣು ಹಡೆಯಲು ಬೇಡ, ಹೆರವರಿಗೆ ಕೊಡಬೇಡ, ಹೆಣ್ಣು ಹೋಗುವಾಗ ಅಳಬೇಡ, ಹೆಣ್ಣು ಹೋಗುವಾಗ ಅಳಬೇಡ, ಹಡೆದವ್ವ ಸಿಟ್ಟಾಗಿ ಶಿವನ ಬೈಬ್ಯಾಡ, ಸಿಟ್ಟಾಗಿ ಶಿವನ ಬೈಬ್ಯಾಡ. ಬ್ಯಾಸಗಿ ದಿವಸಕ್ಕೆ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಹಡೆದವ್ವ ನೀ ತಂಪು ನನ್ನ ಮನದಾಗೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಕಾಸಿಗೆ ಹೋಗಾಕೆ ಏಸೊಂದು ದಿನ ಬೇಕು, ತಾಸೊತ್ತಿನ ಹಾದಿ ತವರೂರು, ತಾಸೊತ್ತಿನ ಹಾದಿ ತವರೂರು, ಹಡೆದವ್ವ ಕಾದು ಕುಂತಾಳೆ ಮನೆಯಾಗೆ, ಜಗಕ್ಕೆಲ್ಲ ಅವಳೇ ಪರದೈವ, ಜಗಕ್ಕೆಲ್ಲ ಅವಳೇ ಪರದೈವ.
ಇದು ನಮ್ಮ ಉತ್ತರಕರ್ನಾಟಕದ ಜಾನಪದ ಗೀತೆ ನೋಡ್ರಿ. ಇನ್ನು ಈ ಸಾಂಗ್ನ್ಯಾಗ ಎಷ್ಟು ಅರ್ಥ ಐತಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನಾವು ತಿಳ್ಕೊಂಡ್ರು ಭಾಳ ಅಂದ್ರೆ ಭಾಳ ಅರ್ಥ ಅದಾವು. ನಮ್ಮ ಕಡೆ ಈ ಒಂದು ಪದ್ಧತಿ ಐತೆ ನೋಡ್ರಿ. ಈ ವಿಡಿಯೋ ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿರಿ. ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಬರ್ರಿ ಹಾಗಾದರೆ ಫುಲ್ಲು ವಿಡಿಯೋ ನೋಡಿ.
ಇವಾಗ ಒಂಬತ್ತು ಮನೆ ಉಡಕ್ಕಿ ಹಾಕಿಸ್ಬಿಟ್ಟು ಮತ್ತೆ ಮನೆಗೆ ಹೋಗ್ತಾ ಇದ್ದಾಳೆ ನೋಡಿ ನನ್ನ ತಂಗಿ.
ಒಳಗೆ ಹೋಗ್ಬೇಡವೆ, ಒಳಗೆ
ಮನೆಗೆ ಹೋಗಿ ಅದೇನೋ ಮತ್ತೊಮ್ಮೆ ದೇವ್ರಿಗೆ ನಮಸ್ಕಾರ ಮಾಡಿ ಬಾಗಿಲೆಲ್ಲ ತೊಳೆದು ಪೂಜೆ ಮಾಡಿ ಬರ್ಬೇಕಂತ ಇಲ್ಲಿ ಹಿರಿಯರು ಹೇಳ್ತಾ ಇದ್ರು.
ಒಳಗ ಬರಂಗಿಲ್ಲ ಅಂದ್ರೆ ಹೆಂಗೋ. ಇಲ್ಲಿ ಬಾಗ್ಲಾಗ ಆಯ್ತಾ ಅಂತೀರ.
ಹ್ಞೂ ಸಾಮಾನ್ಯ ಹೊರಗೆ ಹೋಗಿ ನೀನು ಹೊರಗೆ ಬೇರೆ ಒಳಗೆ ಬರೋಂಗಿಲ್ಲ.
ಸಕ್ಕರೆ ಹಾಕಿವ್ರನ?
ಹ್ಞೂ ಸಾಮಾನ್ಯ ಬೆತ್ತನ ಸಾದದು ಗಟ್ಟಿ ಹಿಡ್ಕೊಯೋ.
ಹುಡುಕಿದ್ದು ಅಲ್ಲಿಂದ.
ಹ್ಞೂ ನಡಿ, ಅಲ್ಲಿ ಬಿಡಕ್ಕೆ ಅದನ್ನ ಸಾಮಾನು.
ಅಲ್ಲಿ ಒಂದ್ಸರಿ ನೀರು ಹೋದಾರನ?
ಹ್ಞೂ ಒಂಚೂರು ನೀರು ತೊಗೊಂಬರ್ರಿ.
ಹೋದ್ರ ಕುಡ್ಕೊಂಬ.
ಸಕ್ರೆ
ಅವ್ರು ತಮ್ಮ
ಸಕ್ರೆನೂ ಹೋದ್ರ ನೀರು ಹೋದ್ರ ಸಕ್ರೆ ಕುಡಿಯೈತಿ.
ಚರಿಗೆ ಹೋದಾರ ಅಂದಲ್ಲ, ನೀರು ಕುಡಿತಾರನ ಬಾ.
ದೂರಿಂದ ಅಂತೇಳಿ ಅವ್ರಿಬ್ರು ಬಂದಿಲ್ಲ, ಇವರ ಇಬ್ರ ಈಗ.
ಉಡಕ್ಕಿ ಸಲಸ್ ನಡಿ ಕೆಳಗೆ.
ಒಂಬತ್ತು ಮನೆ ಉಡಕ್ಕಿ ಹಾಕ್ಸಿರ್ತೀವಿ ನೋಡಿ. ಆ ಉಡಕ್ಕಿ ಸಲ್ಸೋಕ್ಕಿಂತ ಮುಂಚೆ ಇಲ್ಲಿ ಅಣ್ಣ ಅಥವಾ ತಮ್ಮ ಅಕ್ಕನ ಕಾಲು ತೊಳೆದು ವಿಭೂತಿ ಕುಂಕುಮ ಹಚ್ಚಬೇಕು. ಇದು ಉತ್ತರ ಕರ್ನಾಟಕದ ಪದ್ಧತಿ ನೋಡ್ರಿ. ಇದು ಗುಡಿ ಹತ್ರನ ಈ ಉಡಕ್ಕಿನ ಸಲ್ಲಿಸ್ತಾರ. ಆಮೇಲೆ ಅಕ್ಕನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಇವಾಗ ಸ್ವಲ್ಪ ಅಕ್ಕಂದು ಬಾಯಿ ಸಿಹಿ ಮಾಡ್ತಾರೆ, ಸ್ವಲ್ಪ ಸಕ್ಕರೆ ಹಾಕ್ತಾರೆ ನೋಡ್ರಿ ಬಾಯಾಗ.
ಹಾಕಿ ಅಕ್ಕಿ ನೀರು ಕುಡಿಬೇಕು ಸಕ್ಕರೆ ತಿಂದ ಮೇಲೆ. ನಂತರ ಇಲ್ಲಿ ಐದು ಜನ ಮುತ್ತೈದರೆಲ್ಲರೂ ಸೇರಿಬಿಟ್ಟು ಉಡಕ್ಕಿ ಸಲ್ಲಿಸ್ಕೊತಾರೆ ನೋಡ್ರಿ. ಒಂದು ಬಟ್ಟೆದೊಳಗೆ ಒಂಬತ್ತು ಮನೆ ಉಡಕ್ಕಿ ಹಾಕಿರ್ತಾರೆ ನೋಡ್ರಿ. ಆ ಉಡಕ್ಕಿನ ಒಂದು ಮಡಿ ಅರ್ವ್ಯಾಗ ಹಾಕಿಸ್ಕೊಂಡು ಅದನ್ನು ಬಿಗತ್ನ್ಯಾಗ ಕಟ್ಕೊಂಡು ಗಂಡನ ಮನೆಗೆ ತೊಗೊಂಡು ಹೋಗ್ಬೇಕು ನೋಡ್ರಿ. ಎಷ್ಟು ಕಷ್ಟ ಆಗುತ್ತಂದ್ರೆ ಹೋಗ್ಬೇಕಾದ್ರೆ ಒಂದು ಹೆಣ್ಣಿಗೆ ಯಾವತ್ತೂ ಮರಿಲಾರದ ದಿನ ಇದು. ತವ್ರ ಮನೆ ಬಿಟ್ಟು ಹೋಗೋದಂದ್ರೆ ಎಷ್ಟು ಕಷ್ಟ ಅಂದ್ರೆ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಸಪೋರ್ಟ್ ಮಾಡಿರಿ. ನಾವು ಉತ್ತರ ಕರ್ನಾಟಕದ ಮಂದಿ ಇದೀವಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you for watching.